ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ಇದು ಸಂಡೇ ದಿನ. ಇದು ನಾನು ಫಸ್ಟ್ ವ್ಲಾಗ್ ಮಾಡ್ತಾ ಇರೋದು. ಸ್ಯಾಟರ್ಡೇದಿಂದ ಇಲ್ಲೇ ಸಿಕ್ಕಾಪಟ್ಟೆ ಮಳೆ ಬರಾತೈತಿ. ಅದಕ್ಕೆ ಮಳೆ ಒಳಗಡೆ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಹೊರಗಡೆ ಟಿಫಿನ್ ಮಾಡಲಿಕ್ಕೆ ಹೊಂಟಿದ್ವಿ ನಾವು. ಇಲ್ಲೇ ನಿಜಾಮಾಬಾದ್ನಾಗ ಫೇಮಸ್ ಟಿಫಿನ್ ಅಂದರೆ ಕಪಿಲಾ ರೆಸ್ಟೋರೆಂಟ್ನಾಗ ಸಿಗ್ತೈತಿ. ಸೊ ನಾವು ಅಲ್ಲೇ ಟಿಫಿನ್ ಮಾಡ್ಲಿಕ್ಕಂತೆ ಹೊಂಟಿದ್ವಿ. ತುಂಬ ಚೆನ್ನಾಗಿರ್ತೈತೆ ಅಲ್ಲಿ ಟಿಫಿನ್ಸ್ ಎಲ್ಲ. ನನ್ನ ಹಸ್ಬೆಂಡಿಗೆ ದೋಸೆ ಇಷ್ಟ ಅಂಥೇಳಿ ಸೊ ಅವರು ರಾಗಿ ದೋಸೆ ಆರ್ಡ್ರ್ ಮಾಡಿದರು. ತುಂಬ ಚೆನ್ನಾಗಿತ್ತು, ರಾಗಿ ದೋಸೆ ಚೆನ್ನಾಗಿರ್ತೈತಿ. ಮತ್ತು ನಾನು ಇಡ್ಲಿ ವಡ ಆರ್ಡ್ರ್ ಮಾಡಿದ್ದೆ. ಇಲ್ಲೇ ಸಾಂಬಾರು ತುಂಬ ಚಲೋ ಇರ್ತೈತಿ. ಮತ್ತು ಸಾಂಬಾರು ಚಟ್ನಿ ಜೊತೆ ಇನ್ನೊಂದು ಶುಂಠಿ ಚಟ್ನಿ ಕೊಡ್ತಾರೆ, ಅದು ತುಂಬ ಚೆನ್ನಾಗಿರ್ತೈತಿ ಇಡ್ಲಿ ಜೊತೆ. ಸೊ ಅದಕ್ಕೋಸ್ಕರ ಇಡ್ಲಿ ತೊಗೊಂಡಿದ್ದೆ. ಆಮೇಲೆ ನನ್ನ ಮಗ ಪೂರಿ ಬೇಕಂತ ಪೂರಿ ತೊಗೊಂಡಾನ. ಸುಡ್ತೈತಿ, ನಾ ತಿನ್ನಿಸ್ತೇನಂದರೂ ನಾನೇ ತಿಂತೇನೆ ಅಂಥೇಳಿ ಅವನೇ ತಿನ್ನತ್ತಾನ. ಮತ್ತು ಒಂದು ಕಪ್ ಚಹಾ ಕುಡಿದು ಮನೆಗೆ ಹೋದ್ವಿ. ನಾನು ಧಾರವಾಡಕ್ಕೆ ಹೊಂಟೇನಿ, 1 ವೀಕ್ವರೆಗೂ ಹೊಂಟೇನಿ ಗಣೇಶ ಹಬ್ಬಕ್ಕೋಸ್ಕರ. ಸೊ ಅದಕ್ಕೆ ಪ್ಯಾಕಿಂಗ್ ಎಲ್ಲ ಮಾಡ್ಕೊಳತ್ತಿದ್ದೆ. ಪ್ಯಾಕಿಂಗ್ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೋಸ್ಕರ ನಾನು ಪುಳಿಯೋಗರೆ ರೈಸ್ ಮಾಡಿದ್ದೆ, ಬೇಗ ಆಗುತ್ತಾ ಅಂತ ಹೇಳಿ. ಪುಳಿಯೋಗರೆ ರೈಸ್ ವಿಡಿಯೋ ನಾನು ನನ್ನ ಚಾನಲ್ದಾಗ ಅಪ್ಲೋಡ್ ಮಾಡ್ತೀನಿ, ಸೊ ಹೋಗಿ ವಾಚ್ ಮಾಡಿರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್, ಪ್ಲೀಸ್. ಆಮೇಲೆ ಸ್ವಲ್ಪ ತುಪ್ಪ ಕಾಸೋದಿತ್ತು, ಬೆಣ್ಣೆ ಕಡದಿಟ್ಟಿದ್ದೆ. ಸೊ ಅದನ್ನೂ ಕೆಲಸ ಮುಗಿಸ್ಕೊಂಡೆ. ನಾನು ತುಪ್ಪ ಕಾಸೋದು ಕೂಡ ವಿಡಿಯೋ ಮಾಡೇನಿ, ಅದನ್ನೂ ಹೋಗಿ ನನ್ನ ಚಾನಲ್ದಾಗ ನೋಡಿರಿ, ಫುಲ್ ವಿಡಿಯೋ ಐತಿ ತುಪ್ಪ ಕಾಸೋದು. ಆಮೇಲೆ ರೆಡಿಯಾಗಿ ನಾವು ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಮಳೆ ಸಿಕ್ಕಾಪಟ್ಟೆ ಬರಾತ್. ಎವ್ರಿ ಟೈಮ್ ನನ್ನ ಹಸ್ಬೆಂಡ್ ನಂಗೆ ಬಿಡಾಕೆ ಬರ್ತಾರೆ ಹೈದ್ರಾಬಾದ್ವರೆಗೂ, ಬಟ್ ಮಳೆ ಭಾಳ ಬರಾತೈತೆ ಅಂಥೇಳಿ ರಿಸ್ಕ್ ಎದಕ್ಕಂತ ನಾನು ಬಸ್ಸಿಗೆ ಹೊಂಟಿದ್ವಿ. ಸೊ ನನ್ನ ಮಗ ಬಾಯ್ ಹೇಳಾಕತ್ತಾನ, ಬಸ್ ಇವಾಗ ಬಿಡ್ತು. ಲಹರಿ ಬಸ್ ಅಂಥೇಳಿ ಅದು ಬುಕ್ ಮಾಡಿದ್ರು. ಸ್ಲೀಪರ್ ಮಧ್ಯಾಹ್ನ ಆಗಿತ್ತಲ್ಲ, ಇವ್ನು ಮಲ್ಕೋತಾನ ಅಂಥೇಳಿ ಸ್ಲೀಪರ್ ಬುಕ್ ಮಾಡಿದ್ರು. ಬಟ್ ಮಕ್ಕೊಂಡಿಲ್ಲ ಅವನು. ಅವಂಗ ಬಸ್ ಅಂದ್ರೆ ಭಾಳ ಇಷ್ಟ, ಫುಲ್ ಎಕ್ಸೈಟ್ಮೆಂಟ್ ಇರುತ್ತೆ ಬಸ್ನಾಗ. ಅದಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ತಿರುಗಾಡ್ಲಿಕತ್ತಿದ್ದ ಬಸ್ ತುಂಬ. ಬಸ್ಸು ಕಂಫರ್ಟೇಬಲ್ ಇತ್ತು, ತುಂಬ ಚೆನ್ನಾಗಿತ್ತು. ಸಾಯಂಕಾಲ 7ವರೆಗೂ ನಾವು ಹೈದ್ರಾಬಾದ್ ರೀಚ್ ಆದ್ವಿ. ಸೊ ಹೈದ್ರಾಬಾದಿಂದ ಮತ್ತು ಆರೆಂಜ್ ಬಸ್ ಬುಕ್ ಮಾಡಿದರು, Orange Travels, Hyderabad to Dharwad. Morning 8:30ವರೆಗೂ ಹುಬ್ಳಿ reach ಆದ್ವಿ. ಹುಬ್ಳಿ ಬಂದ ತಕ್ಷಣ ಖುಷಿ ಆಯ್ತು, ನಮ್ಮ ಮನೆ ಹತ್ತಿರ ಬಂತಲ್ಲ ಅಂಥೇಳಿ. ನನ್ನ ಮಗ ಇನ್ನೂ ಯಾವಾಗ ಬರ್ತೈತೆ ಯಾವಾಗ ಬರ್ತೈತೆ ಅಂತ ಫುಲ್ ಕಾಡ್ಸಾತಿದ್ದ ನನಗೆ. ಮನೆ ಒಳಗಡೆ 11 ಡೇಸ್ ಗಣಪತಿ ಇಡ್ತಾರೆ. ಸೊ ನಾ ಅದ್ರದ್ದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನಂತ. ಗಣಪತಿ ಪೂಜೆ ಮತ್ತು ಗಣಪತಿ ಡೆಕೋರೇಷನ್ ಯಾವ ಥರ ಮಾಡ್ತೈತಿ ಅದೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೇನಂತ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ ನೋಡ್ತಾ ಇರಿ ಫ್ರೆಂಡ್ಸ್.
ಬಸ್ಸು ರೈಲ್ವೆ ಸ್ಟೇಷನ್ ಹತ್ರ ಸ್ಟಾಪ್ ಮಾಡಿತ್ತು. ಇವಾಗ ಮತ್ತೆ ಧಾರವಾಡ ಹತ್ರ ಹೊಂಟೈತಿ. ಇವನು ಇನ್ನೂ ಬಂತಾ ಬಂತಾ ಅಂತ ಹೇಳಿ ಹೊರಗಡೆ ನೋಡ್ಕೊತ ಎಂಜಾಯ್ ಮಾಡ್ತಾ ಇದ್ದ. ಸೊ ಇದು ನೋಡಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಲು. ಹುಬ್ಳಿ ಧಾರವಾಡ ಹತ್ರ ಯಾರು ಇರ್ತೀರ ಅವ್ರಿಗೆಲ್ಲ ಗೊತ್ತು, ಫೇಮಸ್ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಅಂತ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ರಿ, ಲೈಕ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ. Thank you friends, bye bye.